ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಕಡಬನಕಟ್ಟೆ ಗ್ರಾಮದಲ್ಲಿ ಸೋಮವಾರ ಆಂಜನೇಯ ಸ್ವಾಮಿ ರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ರಥವನ್ನು ಹೂವಿನ ವಿವಿಧ ಬಣ್ಣಗಳ ಧ್ವಜಗಳಿಂದ ಅಲಂಕರಿಸಲಾಗಿತ್ತು. ಆಂಜನೇಯ ಸ್ವಾಮಿ ಮೂರ್ತಿ ಪಲ್ಲಕ್ಕಿಯಲ್ಲಿ ತಂದು ಆಂಜನೇಯ ಮೂರ್ತಿ ಉತ್ಸವ ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಭಕ್ತಾದಿಗಳು ರಥದ ಚಕ್ರಕ್ಕೆ ತೆಂಗಿನಕಾಯಿಯನ್ನು ಒಡೆದು ಭಕ್ತಿಯನ್ನು ಸಮರ್ಪಿಸಿದರು. ಆಂಜನೇಯ ದೇವಸ್ಥಾನದಿಂದ ಹೊರಟ ರಥ ಪಾದಗಟ್ಟೆವರೆಗೂ ಎಳೆಯಲಾಯಿತು. ಕಡಬನಕಟ್ಟೆ ಗ್ರಾಮದ ಆಂಜನೇಯ ರಥೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಡಗರ ಸಂಭ್ರಮದಿಂದ ನಡೆಯಿತು. ಮಧ್ಯಾಹ್ನ ಎರಡು ಗಂಟೆಗೆ ದಾಸಯ್ಯನ ಮುಳ್ಳಿನ ಪಲ್ಲಕ್ಕಿ ಪವಾಡ ನೆರವೇರಿತು. ದಾಸಯ್ಯನ ಪವಾಡ ಮುಗಿದ ನಂತರ ದೇವರ ಸಾಮಗ್ರಿಗಳಿಂದ ಭೂತಪ್ಪನ ಎಡೆಗಳು ಗಂಗೆ ಪೂಜೆಗೆ ಹೋಗಿ ಬಂದ ನಂತರ ಎಡೆ ಹಾಕಲಾಗಿತ್ತು. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ಭಕ್ತರು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ದಾಸಯ್ಯನ ಮುಳ್ಳಿನ ಪಲ್ಲಕ್ಕಿ ಪವಾಡ ನಡೆಯಿತು. ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವದ ಹೂವಿನ ಹರಾಜು ನಡೆಯಿತು. ಎತ್ತಿನಹಟ್ಟಿ ತಿಪ್ಪೇಸ್ವಾಮಿ ಪುತ್ರ ಮಲ್ಲಿಕಾರ್ಜುನ್ ಐವತ್ತು ಸಾವಿರ ರೂಪಾಯಿ ಹೂವಿನ ಹಾರವನ್ನು ನಮ್ ತಮ್ಮದಾಗಿಸಿಕೊಂಡರು. ಆಂಜನೇಯ ಸ್ವಾಮಿ ಭಕ್ತಾದಿಗಳು ಜಯಘೋಷಣೆ ಕೂಗುತ್ತಾ ರಥೋತ್ಸವವನ್ನು ಎಳೆಯಲಾಯಿತು. ರಥೋತ್ಸವವನ್ನು ನೋಡಲು ಭಕ್ತರು ರಥವು ಸುತ್ತಮುತ್ತಲಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಇದ್ದರು. ಕೆಲ ಯುವಕರು ಮೊಬೈಲ್ಗಳಲ್ಲಿ ಸೆಲ್ಫಿ ತೆಗೆದುಕೊಳ್ಳುತ್ತಿದ್ದ ದೃಶ್ಯ ಕಂಡುಬಂದಿತ್ತು. ಆಂಜನೇಯ ದೇವರ ರಥೋತ್ಸವವನ್ನು ಯುವಕ ಯುವತಿಯರು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಟಿ ರಘುಮೂರ್ತಿ ಮಾತನಾಡಿ, ಕಡಬನಕಟ್ಟೆ ಗ್ರಾಮವು ಜಿಲ್ಲೆಯ ಅತ್ಯಂತ ಪ್ರಸಿದ್ಧ ಪಡೆದಿದೆ. ಆಂಜನೇಯ ಸ್ವಾಮಿಯ ಕೃಪೆಯಿಂದ ಮೂರು ಬಾರಿ ಶಾಸಕರಾಗಿದ್ದೇನೆ. ದೇವರ ದಯೆಯಿಂದ ನಮ್ಮ ಗ್ರಾಮವು ವಿಶೇಷತೆಯನ್ನು ಹೊಂದಿದೆ. ಪ್ರತಿ ವರ್ಷವೂ ತುಂಬಾ ಸಡಗರ ಸಂಭ್ರಮದಿಂದ ನಡೆಯುತ್ತಿದೆ. ಆಂಜನೇಯ ಸ್ವಾಮಿಯು ನಮ್ಮ ದೇಶದ ಜನತೆ, ರಾಜ್ಯದ ಜನತೆ, ಕ್ಷೇತ್ರದ ಜನತೆಯನ್ನು ಆಶೀರ್ವದಿಸಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುವೆ ಎಂದರು. A to Z T V, ನಾಯಕನಹಟ್ಟಿ.
ಈಗ ಪ್ರತಿ ವರ್ಷದಂತೆ ಈ ವರ್ಷ ಈ ವರ್ಷನೂ ಕೂಡ ನಮ್ಮ ಕಡಬನಕಟ್ಟೆ ಭಾಳಷ್ಟು ಚಿತ್ರದುರ್ಗ ತಾಲೂಕಲ್ಲಿ ಭಾಳಷ್ಟು ಒಂದು ಪ್ರಸಿದ್ಧಿಯನ್ನು ಪಡೆದಂಥ ಒಂದು ಗ್ರಾಮ ಇದು. ಕಾರಣ ಇಷ್ಟೇ, ನಮ್ಮ ಆಂಜನೇಯ ಸ್ವಾಮಿ ಇವತ್ತೇನು ರಥ ನಡೆದಿದೆ, ಈ ಸ್ವಾಮಿಯ ಒಂದು ದಯೆಯಿಂದ ಈ ಊರಿನಲ್ಲಿ ಹುಟ್ಟಿದಂಥ ಮೂರು ಜನ ನಾವು ಶಾಸಕರಾಗಿದ್ದೀವಿ. ಇಡೀ karnataka ರಾಜ್ಯದಲ್ಲಿ ಬಹುಶಃ ಯಾವುದೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಒಂದು ಹಳ್ಳಿನಿಂದ ಮೂರು ಜನ ಶಾಸಕರಾಗಿದ್ದಾರೆ ಅಂದರೆ ನಮ್ಮ ಎಲ್ಲ ನಮ್ಮ ಊರಿನ ಜನರ ನಮ್ಮ ಭಾವನೆ ಎಲ್ಲೋ ಒಂದು ಕಡೆ ಈ ಸ್ವಾಮಿಯ ಒಂದು ಕೃಪೆ ಅಂತೇಳಿ ನಾವು ಭಾವಿಸಿದ್ವಿ. ಇಂಥ ಊರಿನಲ್ಲಿ ಇವತ್ತು ಪ್ರತಿ ವರ್ಷದಂತೆ ಶಿವರಾತ್ರಿ ಆದ ನಂತರ ಐದು ದಿವಸದ ನಂತರ ಈ ಒಂದು ಈ ರಥೋತ್ಸವ ಇರ್ತದೆ. ಇದಾದ ನಂತರ ನಮ್ಮ ಏನು ದಾಸೆ ಅಂತ ಅಂತೀವಿ ನಾವು, ಪೂಜೆ ಅಂತ, ಮುಳ್ಳು ಪಲ್ಲಕ್ಕಿನಲ್ಲಿ ಒಂದು ಅವ್ರನ್ನ ಮಲಗಿಸಿ ಪವಾಡ ಅಂತ ನಡೀತದೆ. ಅಂದರೆ ಇದನ್ನೆಲ್ಲ ಹಿಂದಿನ ಒಂದು ಸಂಪ್ರದಾಯ, ಆ ಸಂಪ್ರದಾಯ ಮುಂದುವರಿತಾ ಹೋಗ್ತದೆ. ನಮ್ಮೂರಲ್ಲಿ ಯಾವುದೇ ರೀತಿಯಾದ ಎಲ್ಲ ಜಾತಿ ಜನಾಂಗದವರು ನಮ್ಮೂರಲ್ಲಿದ್ದಾರೆ. ಸುಮಾರು ಎರಡು ಸಾವಿರ ಎರಡೂವರೆ ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಒಂದು ಗ್ರಾಮ. ಇಲ್ಲಿ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಆ, ಯಾವುದೇ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಆಗಲ್ಲ. ಅಂದರೆ ಅದರಲ್ಲೇ ನಾವು ತಿಳ್ಕೊಬೋದು ಈ ಊರಲ್ಲಿ ಯಾವ ರೀತಿಯಾಗಿ ಸೌಹಾರ್ದಯುತವಾಗಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ ಅಂತೇಳಿ.
ಮೊದಲನೇ ಪ್ರಾರಂಭ ಆದಾಗಲಿಂದ.
ಅಂಥ ಊರಲ್ಲಿ ನಾವು ಹುಟ್ಟಿ ಈ ಒಂದು ಮೂರು ಬಾರಿ ನಮ್ಮ ಚಳ್ಳಕೆರೆ ಕ್ಷೇತ್ರದಲ್ಲಿ ಶಾಸಕನಾಗಿರೋದು ನಮ್ಮ ಪುಣ್ಯ, ಈ ಸ್ವಾಮಿಯ ಕೃಪೆ ಅಂತೇಳಿ ನಾವು ಭಾವಿಸಿದ್ವಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.